ಚಾಲೆಂಜಿಂಗ್ ಸ್ಟಾರ್ Darshan ಈಗ ಮತ್ತೆ ಸುದ್ದಿಲಿದ್ದಾರೆ. ಹಾಗಂತ ಈಗ ಮತ್ಯಾವುದೋ ಎಡವಟ್ ಮಾಡ್ಕೊಂಬಂದಿದ್ದಾರೆ ಅಂತಲ್ಲ ಅರ್ಥ. ಇಲ್ಲ, ಅವರ ಡೆವಿಲ್ ಸಿನಿಮಾ ಬಗ್ಗೆ ಸುದ್ದಿನೂ ಅಲ್ಲ. ಈಗ Darshan ಸುದ್ದಿಯಲ್ಲಿ ಇರೋ ಹಾಗೆ ಮಾಡಿದ್ದು ಡಿ ಬಾಸ್ ಪಕ್ಕಾ ಫ್ಯಾನ್ಸ್. ಅಷ್ಟಕ್ಕೂ ಈ ಫ್ಯಾನ್ಗಳ ಅಂಥದ್ದೇನಪ್ಪ ಮಾಡಿದ್ರು ಅನ್ಕೊಂಡ್ರಾ? ಅಭಿಮಾನಿಗಳು ಈಗ ಇವರ ದೇವಸ್ಥಾನ ಕಟ್ಸೋಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಲಾಗ್ತಿದ್ದು, ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಕಾಟೇರನ ಮೂರ್ತಿಯನ್ನ ಸ್ಥಾಪಿಸೋದಕ್ಕೆ ಬೇಕಾಗಿರೋ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಎಲ್ಲೆಲ್ಲೂ ಓಡಾಡ್ತಿದೆ. ಚಾಲೆಂಜಿಂಗ್ ಸ್ಟಾರ್ Darshan Kannada ಚಿತ್ರರಂಗಕ್ಕೆ ಹಲವು ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ತಮ್ಮ ಸಿನಿಮಾಗಳ ಮೂಲಕನೇ ಅಭಿಮಾನಿಗಳ ಮನಗೆದ್ದ ದಾಸ ಅಭಿಮಾನಿಗಳ ಹೃದಯದಲ್ಲೇ ಮನೆ ಮಾಡಿದ್ದಾರೆ. ದರ್ಶನ್ಗೆ ಅಪಾರ ಅಭಿಮಾನಿಗಳಿದ್ದು ಸೋಷಿಯಲ್ ಮೀಡಿಯಾದಲ್ಲಿ Darshan ಫ್ಯಾನ್ಗಳದ್ದು ಅಬ್ಬರ ಜೋರಾಗಿದೆ. ಇದಕ್ಕೆ ಇತ್ತೀಚೆಗೆ ನಡೆದ ಘಟನೆಗಳೇ ಸಾಕ್ಷಿಯಾಗಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ Darshan ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. Darshan ಜೈಲು ಸೇರಿದ ಬಳಿಕವೂ ಅವರ ಅಭಿಮಾನಿಗಳು Darshan ಪರ ನಿಂತರು. ಪೊಲೀಸ್ ಸ್ಟೇಷನ್, ಕೋರ್ಟ್, ಜೈಲು ಎಲ್ಲೇ ಹೋದ್ರೂ Darshan ಅವರನ್ನ ಹಿಂಬಾಲಿಸಿದ್ರು, ಜೈಕಾರ ಕೂಗಿದ್ರು. ಇಷ್ಟು ದಿನ Darshan ಅನ್ನ ಮನದಲ್ಲೇ ಪೂಜಿಸ್ತಿದ್ದ ಫ್ಯಾನ್ಸ್ ಇದೀಗ ಕಾಟೇರನಿಗಾಗಿ ದೇವಸ್ಥಾನವನ್ನೇ ಕಟ್ಟೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗಿದೆ. ಕರ್ನಾಟಕದಲ್ಲಿ Darshan ಅಭಿಮಾನಿಗಳ ಅಬ್ಬರ ಜೋರಾಗಿಯೇ ಇದೆ. ಹಲವು ಅಭಿಮಾನಿಗಳು ನೆಚ್ಚಿನ ನಟನನ್ನ ಮನಸ್ಸಿನಲ್ಲೇ ಆರಾಧಿಸ್ತಾರೆ. ಹೊಸ ಸಿನಿಮಾ ರಿಲೀಸ್ ಆದಾಗ್ಲೆಲ್ಲ ಹಬ್ಬ ಆಚರಿಸ್ತಾರೆ. ದೊಡ್ಡ ದೊಡ್ಡ ಕಟೌಟ್ಗಳಿಗೆ ಹಾಲಿನ ಅಭಿಷೇಕ ಮಾಡಿ ಖುಷಿ ಪಡೋದು ಕಾಮನ್. ಆದ್ರೆ ಇದೀಗ Darshan fans ಒಂದು ಹೆಜ್ಜೆ ಮುಂದೆ ಹೋಗಿ ಕಾಟೇರನಿಗಾಗಿ ಗುಡಿಯನ್ನೇ ಕಟ್ಟಲು ರೆಡಿಯಾಗಿದ್ದಾರಂತೆ. ದರ್ಶನ್ಗಾಗಿ ಅಭಿಮಾನಿಗಳು ದೇಗುಲ ಕಟ್ತಾರೆ ಅನ್ನೋ ಸುದ್ದಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿದೆ. ಆದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. Darshan ಅಭಿಮಾನಿಗಳು ಬೆಂಗಳೂರು ಅಥವಾ ಮೈಸೂರಿನಲ್ಲಿ ಬೃಹತ್ ದೇಗುಲ ನಿರ್ಮಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. Darshan ತೂಗುದೀಪ ಮೂರ್ತಿಯನ್ನ ನಿರ್ಮಿಸಿ ಅದಕ್ಕೆ ನಿತ್ಯ ಪೂಜೆ ಮಾಡೋ ಯೋಜನೆ ಹಾಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಕೊಲೆ ಪ್ರಕರಣದಲ್ಲಿ ನೂರ ಮೂವತ್ತೊಂದು ದಿನ ಜೈಲಿನಲ್ಲಿದ್ದ ನಟ Darshan ಅವರಿಗೆ ವೈದ್ಯಕೀಯ ಕಾರಣಗಳಿಗಾಗಿ ಹೈಕೋರ್ಟ್ ಆರು ವಾರಗಳ ಕಾಲ ಷರತ್ತುಬದ್ಧ ಜಾಮೀನು ನೀಡಿದೆ. ಜಾಮೀನಿನ ಅವಧಿ ಕೂಡ ಅರ್ಧದಷ್ಟು ಮುಗಿತಾ ಬಂದಿದೆ. ನಟ Darshan ತೀವ್ರ ಬೆನ್ನು ನೋವಿನಿಂದ ಬಳಲ್ತಿದ್ದಾರೆ. ಸದ್ಯ ಬೆಂಗಳೂರಿನ ಬಿಜಿಎಸ್ ಅಪೋಲೋ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಆದರೆ ನಟ Darshan ಶಸ್ತ್ರಚಿಕಿತ್ಸೆಗೆ ಒಳಗಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸುತ್ತಿದ್ದಾರೆ ಅಂತ ಹೇಳಲಾಗಿದೆ. ಇತ್ತ ಬೆಂಗಳೂರು ಪೊಲೀಸರು ದರ್ಶನ್ಗೆ ಬಿಗ್ ಶಾಕ್ ಕೊಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮಧ್ಯಂತರ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಪೊಲೀಸರು ಸಿದ್ಧತೆ ಮಾಡಿಕೊಳ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಕಳೆದ ವಾರ ಗೃಹ ಇಲಾಖೆಗೆ ಪತ್ರ ಬರೆದಿದ್ರು. ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ. ಸದ್ಯ ಚಾರ್ಜ್ ಶೀಟ್ ಭಾಷಾಂತರ ಕಾರ್ಯ ನಡೀತಿದೆ. Darshan ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಅಗತ್ಯ ದಾಖಲೆ, ಕಾಗದ ಪತ್ರಗಳನ್ನು ಸಿದ್ಧಪಡಿಸಿಕೊಳ್ಳಲಾಗ್ತಿದೆ.
ಶೀಘ್ರದಲ್ಲಿಯೇ ಅರ್ಜಿ ಸಲ್ಲಿಸಲಾಗುತ್ತೆ ಅಂತ ಬೆಂಗಳೂರು ಪೊಲೀಸ್ ಕಮಿಷನರ್ ಕೂಡ ಹೇಳಿದ್ದಾರೆ. ನಟನಟಿಯರಿಗಾಗಿ ದೇವಸ್ಥಾನ ಕಟ್ತಿರೋದು ಇದೇ ಮೊದಲ ಬಾರಿ ಏನಲ್ಲ. ಈ ಹಿಂದೆನೂ ದಕ್ಷಿಣ ಭಾರತದ ಅನೇಕ ನಟನಟಿಯರಿಗಾಗಿ ದೇವಸ್ಥಾನವನ್ನ ಕಟ್ಟಲಾಗಿದೆ. ಇಂದಿಗೂ ಅಲ್ಲಿ ಪೂಜೆ ಅಭಿಷೇಕಗಳನ್ನ ಮಾಡಲಾಗ್ತಿದೆ. ಹಾಗೇನಾದ್ರೂ Darshan ಅಭಿಮಾನಿಗಳು kaatera ದೇವಸ್ಥಾನ ಕಟ್ಟಿದ್ದೇ ಆದಲ್ಲಿ Darshan ಅಭಿಮಾನಿಗಳ ಹುಚ್ಚು ಅಭಿಮಾನ ಯಾವ ಮಟ್ಟಿಗೆ ಇದೆ ಅನ್ನೋದು ಮತ್ತೊಮ್ಮೆ ಸಾಬೀತಾದಂತಾಗುತ್ತೆ. ಇನ್ನಷ್ಟು ಹೊಸ ವಿಷಯಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.